ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಉತ್ತರ ಕರ್ನಾಟಕ ಶೈಲಿಯ ಶ್ರೀ ಶರಣಬಸವೇಶ್ವರ ಖಾನಾವಳಿಯಲ್ಲಿ ನಮ್ಮ ಮಸ್ತ್ ಊಟ ಹೇಗಿತ್ತು ಅಂತ ಹೇಳಿ ತಿಳಿಸ್ಕೊಡೋಕ್ಕೆ ನಾನು ಬಂದಿದ್ದೀನಿ. ಸೊ ನಾವಿಲ್ಲಿಗೆ 4 ಜನ, ಅಂದರೆ ನನ್ನ ಹಸ್ಬೆಂಡು ನನ್ನ ಮಕ್ಕಳು ಹೋಗಿದ್ವಿ ಮಧ್ಯಾಹ್ನದ ಹೊತ್ತು ಊಟಕ್ಕೆ ಅಂತ ಹೇಳಿ. ನಾವು ಮಲೆನಾಡೋರಾಗಿರೋದ್ರಿಂದ ನಮ್ಮ ಕಡೆ joladarotti ಮಾಡೋದು ತೀರಾ ಕಡಿಮೆ. ಹಾಗಾಗಿ ಮಕ್ಕಳಿಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಲಿ, ಎಲ್ಲ ಥರದ ಫುಡ್ಡು ತಿನ್ನಲಿ ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಹಾಗಾಗಿ ನಾವು ಇಲ್ಲಿ ಊಟಕ್ಕೆ ಹೋಗಿದ್ವಿ. ಸೊ ಮಕ್ಕಳು ಡಿಫ್ರೆಂಟಾಗಿರೋದನ್ನ ನೋಡಿ ತುಂಬಾ ಖುಷಿಪಟ್ಟರು. ಅವರೇ ತಿನ್ನಲಿ ಅನ್ನೋದಕ್ಕೋಸ್ಕರ ನಾವು ಸಪ್ರೇಟಾಗಿ ತಟ್ಟೆ ತರಿಸಿ ಅದರಲ್ಲಿ ಊಟನ ಹಾಕ್ಕೊಟ್ವಿ. ಸೊ ನಮಗಂತೂ ತುಂಬ ವರ್ಷಗಳೇ ಆಗಿತ್ತು joladarotti ತಿಂದೆ. ಹಾಗೆ joladarotti, ಸೋರೆಕಾಯಿ ಪಲ್ಯ, ಹಾಗೆ ರಾಜ್ಮಾ ಪಲ್ಯ, ಒಂದು ತೊಕ್ಕು, ಚಟ್ನಿ ಪುಡಿ, ಮೊಸರು, ಈರುಳ್ಳಿ ಹೀಗೆಲ್ಲ ಕೊಟ್ಟಿದ್ದರು. ಫಸ್ಟಿಗೆ ನಾವೇ ತಿನ್ಸೋಣ ಅಂತ ಹೇಳಿ ಟ್ರೈ ಮಾಡಿದ್ವಿ. ಆದರೆ ಮಕ್ಕಳು ಬೇಡ, ನಮಗೆ ಹಾಕ್ಕೊಡಿ ತಿಂತೀವಿ ಅಂತ ಹೇಳಿದ್ರು. ಸೊ ನನ್ನ ಮಗನಿಗೆ ಮೊಸರು ಚಟ್ನಿ ಪುಡಿ ಹಾಕಿದ್ವಿ. ಖಾರ ಇತ್ತು ಸ್ವಲ್ಪ ಚಟ್ನಿ ಪುಡಿ. ಅವನ ಎಕ್ಸ್ಪ್ರೆಷನ್ ನೋಡಿದ್ರೆ ಗೊತ್ತಾಗ್ಬೋದು ನಿಮಗೆ ಎಷ್ಟು ಖಾರ ಇತ್ತು ಅಂತ ಹೇಳಿ. ಬಟ್ ಸಣ್ಣವನು ಮಾತ್ರ ಖಾರ ಇದ್ದರೂ ಒಂದು ಸ್ವಲ್ಪ ಖಾರ ತಿನ್ನೋದ್ರಿಂದ ತುಂಬ ಖುಷಿಯಾಗಿ ತಿಂದ. ಅವರೇ ಊಟ ಮಾಡಲಿ ಅನ್ನೋದಷ್ಟೇ ನಮ್ಮ ಉದ್ದೇಶ ಆಗಿತ್ತು. ಸೊ ಅವ್ನು ಹೇಳ್ತಾ ಇದ್ದಾನೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿ. ನಮಗೂ ಖುಷಿ ಆಯಿತು. joladarotti ಎಲ್ಲ ಆದಮೇಲೆ ನಾವು ರೈಸ್ನ ಆರ್ಡ್ರ್ ಮಾಡಿದ್ವಿ. ಸೊ ರೈಸಿಗೆ ಸೊಪ್ಪು ಸಾರು ಕೊಟ್ಟಿದ್ರು, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಮಕ್ಕಳಿಗೂ ಊಟನ ಮಾಡಿಸಿದ್ವಿ. ಕೊನೆಗೆ ನಾವು ಜಾಮೂನ್ ಆರ್ಡ್ರ್ ಮಾಡಿದ್ವಿ. ಬಟ್ ನಾನು ಸ್ವಲ್ಪ ಸ್ವೀಟ್ ತಿನ್ನೋದು ಕಡಿಮೆ ಆಗಿರೋದ್ರಿಂದ 3 ಜನನೂ ಜಾಮೂನ್ ತಿಂದು ಒಂದೊಳ್ಳೆ ಮೆಮೊರಿ ಜೊತೆ ಒಂದೊಳ್ಳೆ ಊಟದ ಜೊತೆಗೆ ನಾವು ಅಲ್ಲಿಂದ ಬಂದ್ವಿ. ಹೀಗಿತ್ತು ನಮ್ಮ ಮಧ್ಯಾಹ್ನದ ಖಾನಾವಳಿಯ ಮಸ್ತ್ ಊಟ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.